ಸ್ನೇಹಿತರೆ ನಮಸ್ಕಾರ. ರಾಮೇಶ್ವರಂ ನಾವು ಸ್ಟೇ ಆಗಿರ್ತಕ್ಕಂಥ ಲಾಡ್ಜು. ನಾವು ಬೆಳಗ್ಗೆ ಫ್ರೆಶ್ ಅಪ್ ಆಗಿ ಸುಮಾರು ಒಂದು 8:30ರಿಂದ 9 ಗಂಟೆಗೆಲ್ಲ ರೆಡಿ ಆದ್ವಿ. ರೆಡಿ ಆಗಿಬಿಟ್ಟು ಎಲ್ಲರೂ ಒಬ್ಬೊಬ್ಬರಾಗಿ ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿದ್ವಿ. ಬಟ್ ಆದರೆ ಟಿಫನ್ ಮಾಡಲಿಕ್ಕೆ ಬೇಡ, ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋದ್ವಿ ರಾಮೇಶ್ವರಂ ದೇವಸ್ಥಾನ ಹತ್ರ. ಸೊ ಕಾರಲ್ಲೇ ಹೋದ್ವಿ ಅಲ್ಲಿಗೆ ರಾಮೇಶ್ವರಂ ದೇವಸ್ಥಾನಕ್ಕೆ. ಯಾಕಂದರೆ ಅಲ್ಲೇ ಸುಮಾರು ತುಂಬ ನಮ್ಮ ಲಾಡ್ಜಿಂದ ತುಂಬ ಹತ್ರ ಇತ್ತು, ನೋಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದ್ವಿ. ಕಾರ್ ಪಾರ್ಕಿಂಗಲ್ಲಿ ಹಾಕ್ಬಿಟ್ಟು ಕಾರಲ್ಲೇ ಹೋಗಿ ಅಲ್ಲಿಂದ ನಾವು ಅಗ್ನಿತೀರ್ಥಕ್ಕೆ ಹೋದ್ವಿ. ಅಂದರೆ ಸಮುದ್ರ ಸ್ನಾನದ ಹತ್ರ ಹೋದ್ವಿ. ಫಸ್ಟು ಸಮುದ್ರದ ಸ್ನಾನ ಮಾಡ್ಕೊಂಬಿಟ್ಟು ಅಲ್ಲಿಂದ ನಾವು 22 ಬಾವಿ ಸ್ನಾನ ಮಾಡ್ಲಿಕ್ಕೆ ಅಂತೇಳ್ಬಿಟ್ಟು ಅದನ್ನು ಹುಡುಕ್ತಾ ಇದ್ವಿ. ಆವಾಗ ನಮಗೆ ಗೊತ್ತಾಗಿದ್ದು, ಇಲ್ಲ ಫಸ್ಟು ಅಗ್ನಿತೀರ್ಥ, ಇದು ಅಗ್ನಿತೀರ್ಥದಲ್ಲಿ ಸಮುದ್ರ ಸ್ನಾನ ಮಾಡ್ಕೊಳ್ಳಿ, ಮಾಡ್ಕೊಂಡಾದ್ಮೇಲೆ ನೀವು ಇದು ನೆಕ್ಸ್ಟು 22 ಬಾವಿ ಗಂಗಾ ತೀರ್ಥ ಇವೆಲ್ಲನೂ ಬರುತ್ತಲ್ಲ, ಅದರಲ್ಲಿ ಮಾಡಿ ಅದಾದ ಮೇಲೆ ನೀವು ಡೈರೆಕ್ಟಾಗಿ ನೇರವಾಗಿ ದರ್ಶನಕ್ಕೆ ಹೋಗಿ ಅಂತೇಳ್ಬಿಟ್ಟು ಹೇಳಿದ್ರು. ಈ ಅಗ್ನಿತೀರ್ಥದಲ್ಲಿ ನಮ್ಮ ಮಾವ ಬಂದುಬಿಟ್ಟು ಮುಳುಗಿ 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 3 ಸರಿ ಎದ್ದರು. ನಾವು ಯಾಕಂದರೆ ನಾವು ಆಲ್ರೆಡಿ ರೂಮಲ್ಲಿ ಸ್ನಾನ ಮಾಡ್ಕೊಂಬಿಟ್ಟು ಬಂದಿದ್ವಿ. ಸೊ ಅದರಿಂದ ಏನು ಮಾಡಿದ್ವಿ ಅಂದರೆ ನಾವೆಲ್ಲರೂ ನೀರು ತಗೊಂಡು ತಲೆ ಮೇಲೆಲ್ಲ ಚಿಮ್ಸ್ಕೊಂಡ್ವಿ ಅಗ್ನಿತೀರ್ಥದ್ದು. ಸೊ ಆಗ ಜನ ಎಲ್ಲೂ ನೋಡಿದ್ರು ಜನ ಸಿಕ್ಕಾಪಟ್ಟೆ, ಶಿವರಾತ್ರಿ ಬೇರೆ, ಎಲ್ಲರೂ ಜನ. ಈತ ನಮ್ಮ ಮಾಮ ಬಂದುಬಿಟ್ಟು ಎದ್ದಳಪ್ಪ ಎದ್ದಳಪ್ಪ ಮೇಲ್ಗಡೆ ಬಾ ಅಂತಂದ್ರೂ ನನಗೆ ಸಮುದ್ರದಲ್ಲಿ ಆಟ ಆಡಬೇಕು, ನನಗೆ ಸಮುದ್ರದಲ್ಲಿ ಆಟ ಆಡಬೇಕು ಅಂತ ಪದೇ ಪದೇ ಕೇಳ್ತಾ ಇದ್ದ. ಅಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಸುತ್ತ ಬೋಟಿಂಗ್ಗಳು. ಆಗೋ ಈಗ ಮಾಡಿ ಎಬ್ಬರಿಸ್ಕೊಂಬಿಟ್ಟು ಬಂದ್ವಿ. ಸೀದಾ ರಾಮೇಶ್ವರಂ ದೇವಸ್ಥಾನಕ್ಕೆ ದರ್ಶನಕ್ಕಂತ ಹೋದ್ವಿ. ಸೊ ನಾವು ದರ್ಶನಕ್ಕೆ ಹೋಗೋದಕ್ಕಿಂತ ಮುಂಚಿತವಾಗಿ ನಮಗೆ ಬೇಕಾಗಿದ್ದು ಏನು ಅಂತಂದರೆ, ಇದು 22 ಬಾವಿ ಸ್ನಾನ ಮಾಡ್ತಾರಲ್ಲ, ಸೊ ಅದು ಜಾಗ ಬೇಕಾಗಿತ್ತು. ಅದು ಬಂದ್ಬಿಟ್ಟು ಇದರಲ್ಲಿ 4 ದ್ವಾರಗಳಿದ್ದಾವೆ. ಯಾವುದು ರಾಮೇಶ್ವರಂ ದೇವಸ್ಥಾನದ ಹತ್ರ. ಕೊನೆಗೂ ಕೇಳ್ಕೊಂಡು ಕೇಳ್ಕೊಂಡು ನಾವು ಬಂದ್ವಿ ಎಲ್ಲಿಗೆ, 22 ಬಾವಿ ನೀರು ಸ್ನಾನ ಮಾಡಿಸ್ತಾರಲ್ಲ, ಸೊ ಅಲ್ಲಿಗೆ ಆ ಜಾಗಕ್ಕೆ ಬಂದ್ವಿ. ಅಲ್ಲಿ ನಾವು 22 ಬಾವಿ ನೀರನ್ನು ಒಂದೇ ಇದರಲ್ಲಿ ಮಿಕ್ಸ್ ಮಾಡಿ ಕೊಡ್ತಾರೆ ಅಂತ ಬಿಟ್ಟು ನಾವು ಅಂದ್ಕೊಂಡಿದ್ವಿ. ಆದರೆ ಅದು ಆ ರೀತಿ ಅಲ್ಲ. ಸೊ ನಾವು ಹೋಗೋ ದಾರಿಯಲ್ಲೇ ದೇವರ ಆ ರಾಮೇಶ್ವರಂ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದೇವರುಗಳ ಮೆರವಣಿಗೆ ಕೂಡ ಬಂತು. ಅಗ್ನಿತೀರ್ಥಕ್ಕೆ ಕ್ಯೂವಲ್ಲಿ ಹೋದ್ವಿ. 25 ರೂಪಾಯಿ ಟಿಕೆಟ್ ತೊಗೊಂಡು ಎಲ್ಲರೂ ನೋಡಿದ್ರೆ ಒಳಗಡೆ ರಾಮೇಶ್ವರಂ ದೇವಸ್ಥಾನ, ಅಪ್ಪ ನಮಗಂತೂ ಎರಡು ಕಣ್ಣು ಸಾಲದ ಆ ರೀತಿ ಆಗೋಗ್ಬಿಡ್ತು. ನಾವು ಇದೇನು ಎಷ್ಟು ದೂರ ಇದೆಲ್ಲ ಕ್ಯೂ ಅಂತ ಹೇಳ್ಬಿಟ್ಟು ನೋಡಿದ್ರೆ, ಇದೆಲ್ಲ ಏನಕ್ಕೆ ನಿಂತಾರೆ ಅಂತ ನೋಡಿದ್ರೆ, ಇದೆಲ್ಲ ಅಗ್ನಿತೀರ್ಥ, ಇದು ಏನೋ ರಾಮೇಶ್ವರಂ 22 ಬಾವಿದು ನೀರ್ದು ತೀರ್ಥದ್ದು ಇದು ಮಾಡ್ಕೊತಾರಲ್ಲ, ಅದಕ್ಕೆ ಕ್ಯೂ ನಿಂತಿದ್ದಾರೆ. ಸೊ ನಾನು ಕೇಳಿದೆ, ಏನು ಇದು ಎಷ್ಟು ರೂಪಾಯಿ ಕಾಸ್ಟು ಅಂತ ಹೇಳ್ಬಿಟ್ಟು ಎಲ್ಲ ಕೇಳಿದ್ರೆ, ಇಲ್ಲ, ಬರೀ 25 ರೂಪಾಯಿ ಅಷ್ಟೇ ಪರ್ ಹೆಡ್ಡು. ಇದೇ ಅಲ್ಲಿ ಬ್ಲಾಕಲ್ಲಿ ಬಂದುಬಿಟ್ಟು ಅವರು ಸ್ನಾನ ಮಾಡಿಸೋರು ಬಕೆಟ್ ಇಟ್ಕೊಂಡು ಕಾಯ್ತಿರ್ತಾರೆ ಅಲ್ಲೇ ಲೋಕಲ್ನವರು. ಅವರು ಒಬ್ಬರಿಗೆ 250 ರೂಪಾಯಿ ತೊಗೊಳ್ತಾರೆ. ಸೊ ಅದರಿಂದ ನಾವು ಇಲ್ಲ, ಅದೆಲ್ಲ ಏನು ಮಾಡೋಕ್ಕೆ ಹೋಗಲಿಲ್ಲ. ಗೌರ್ಮೆಂಟ್ದು ಏನಿದೆ ಅದು ರೂಲ್ಸು ಫಾಲೋಅಪ್ ಮಾಡ್ಕೊಂಡು ಹೋದ್ವಿ. ಕೊನೆಗೆ ನಾವು ಆ ದೇವಸ್ಥಾನದ ಒಳಗಡೆನೆಲ್ಲ ಹೋಗ್ಬೇಕಾದ್ರೆ ನೋಡಿ, ನಮಗೀಗ ಅಗ್ನಿತೀರ್ಥದ 22 ಬಾವಿ ಸ್ನಾನ ಆದಮೇಲೆ ನಾನು ಅಲ್ಲಿ ಒಂದು ವೀಡಿಯೋ ಮಾಡ್ಕೊಂಡಿದ್ದು. ಎಷ್ಟು ಅದ್ಭುತವಾಗಿದೆ ಅಂತಂದರೆ ಮೈಯೆಲ್ಲ ರೋಮಾಂಚನ. ಜನ ನನಗೆ ಒಂಥರ ಭಾಳ ಫೀಲ್ ಆಯ್ತು ಪ್ರತಿ ಬಾವಿದು ನೀರ್ದು ಇದು ಮಾಡ್ಕೊಂಡಂಗೆಲ್ಲ. ಕೊನೆಗೆ ನಮ್ಮ ಬಟ್ಟೆಗಳೆಲ್ಲ ತೊಗೊಂಡು ನಾವು ಏನು ಹಾಕ್ಕೊಂಡೋಗಿದ್ವಿ ಅವೇ ಬಟ್ಟೆಗಳ್ನ ಚೇಂಜ್ ಒಣಗಿಸ್ಕೊಂಡು ಚೇಂಜ್ ಮಾಡಿಕೊಂಡು ಮತ್ತೆ ತಿರ್ಗಾ ಎಗೈನ್ ಹೋದ್ವಿ. ಎಲ್ಲಿಗೆ? ದೇವಸ್ಥಾನಕ್ಕೆ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು ಹೋದ್ವಿ. ಆದರೆ ನನಗೆ ಆಶ್ಚರ್ಯ ಏನಂದರೆ 22 ಬಾವಿ ನೀರ್ದು ಸ್ನಾನದ ಮಾತ್ರ ತುಂಬ ಆಶ್ಚರ್ಯ ಆಯಿತು. ಪ್ರತಿಯೊಂದು ಬಾವಿಯಿಂದನೂ ಒಂದೊಂದು ಬಕೆಟ್ ತೆಗೆದು ನೀರು ಹಾಕ್ತಾರೆ. ಅಷ್ಟು ಮನಸ್ಸಿಗೆ ರೋಮಾಂಚನ ಆಗುತ್ತೆ. ನಾನು 22 ಬಾವಿ ಎಲ್ಲಿದೆ ಅಂತ ಹೇಳ್ಬಿಟ್ಟು ಹುಡುಕ್ತಾ ಹೋದರೆ ಒಂದೊಂದು ಬಾವಿ ಒಂದೊಂದು ದಿಕ್ಕಲ್ಲಿದ್ದಾವೆ. ಈಗ 1ರಿಂದ 22ರ ತನಕ ಅಂದರೆ ಬೇರೆ ಬೇರೆ ದಿಕ್ಕಲ್ಲಿದ್ದಾವೆ. ಆ ಪ್ರತಿಯೊಂದು ಬಾವಿಗೂ ಆ ನೀರಿಗೆ ಹೆಸರು ಇದೆ. ಸೊ ನನಗೆ ಇದೊಂದು ಹೊಸದೊಂದು ಅನುಭವ ಆಯಿತು ಜೀವನದಲ್ಲಿ. ಯಾಕೆಂತಂದರೆ ಯಾವ ಪ್ರತಿಯೊಂದೂ ದೇವಸ್ಥಾನಕ್ಕೆ ಹೋದಾಗ ನಾನು ಆ ರೀತಿ ಮಾಡಿರಲಿಲ್ಲ. ನಾವು ಕಾಶಿಗೆ ಹೋಗಿದ್ವಲ್ವ, ಕಾಶಿಗೆ ಹೋಗಿರೋರು ಬಂದುಬಿಟ್ಟು ರಾಮೇಶ್ವರಂಗೆ ಒಂದು ಸರಿ ಹೋಗಿ ಬರಲೇಬೇಕು ಅಂತೇಳ್ಬಿಟ್ಟು ಹೇಳ್ತಾಯಿದ್ರು. ಒಳ್ಳೆಯದಾಗುತ್ತೆ, ನೀವು ಕಾಶಿಗೆ ಹೋದವರು ರಾಮೇಶ್ವರಂ ಹೋಗಿ ಅಂತೇಳ್ಬಿಟ್ಟು. ಕೊನೆಗೂ ನಾವು ಆ ಆ ದೇವರು ನಮಗೆ ರಾಮೇಶ್ವರಂ ದರ್ಶನ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ. ಆದರೆ ಬಹಳ ರಾಮೇಶ್ವರಂ ದೇವಸ್ಥಾನ ನೋಡಲಿಕ್ಕೆ ಬಹಳ ಅದ್ಭುತವಾಗಿದೆ. ಆ ಒಂದು ಕಲಾಕೃತಿ, ಆ ಡಿಸೈನ್ ನೋಡ್ತಾಯಿದ್ರೆ ಈ ನಮ್ಮ ಹಿಂದೂ ದೇವರುಗಳ ಬಗ್ಗೆ.